ನಾನು ಇಲ್ಲೇ ಊರಲ್ಲೇ ಇದ್ದೆ. ನಾನು ಅರೆಸ್ಟ್ ಆದಾಗ ಊರಿಗೆ ಬಂದಿದ್ದೆ.
ಹಾ, ಇಲ್ಲಿ ಅರೆಸ್ಟ್ ಆಗಿದ್ದ ನೀವು?
ಈ ಊರಲ್ಲಿ ಇಲ್ಲೆಲ್ಲ, ಇಲ್ಲಿ ನಮ್ಮೂರಲ್ಲಿ ಮಡನೂರಲ್ಲಿದ್ದೆ.
ಹಾ, ಊರಲ್ಲಿ ಮಡೆನೂರಲ್ಲಿ. ಹಾ.
ನಮ್ಮ ಅಣ್ಣ ನಮ್ಮ ಅಣ್ಣ ಅಂತ ಇದ್ದಾರೆ, ಕಾಂತಣ್ಣ, ಅವ್ರ ಮನೇಲಿದ್ದೆ.
ಹ್ಮ್ ಹ್ಮ್
ನನಗೆ ನ್ಯೂಸ್ ನೋಡ್ತಿದ್ನಲ್ಲ, ಇದೇನು ತಲೆ ಮರೆಸ್ಕೊಂಡು ಓಡಾಡ್ತಾವನೆ ಹೆಂಗೆ ಹೆಂಗೆ ಅಂದ್ರಲ್ಲ, ನಂಗೆ ಯಾಕೋ ಒಂಥರ ಇದೆಯಾ, ನಾನು ಯಾವತ್ತೂ ಆ ಥರ ಓಡಾಡಿಲ್ಲ ಕಳ್ಳ ನಂಗೆ.
ಹ್ಮ್
ಅದಕ್ಕೆ ಫೋನ್ ಆನ್ ಮಾಡಿಬಿಟ್ಟೆ. ಐದು ನಿಮಿಷಕ್ಕೆ ಬಂದರು ಮಾಡಿ. ನಾನು ಎಸ್ಕೇಪ್ ಆಗಬೇಕು ಅಂತಂದರೆ ನಾವು ಕಲಾವಿದರು ಬೇರೆ ಥರ ನೂರೆಂಟು ಐಡಿಯಾಗಳಿದ್ದಾವೆ, ಹೆಂಗೆ ಬೇಕಾದ್ರೂ ಇಲ್ಲ ಫೋನೆಲ್ಲ ತೆಗೆದು ಎಸ್ಬಿಟ್ಟು ಕಾರೆಲ್ಲ ಇಲ್ಲೇ ಬಿಟ್ಬಿಟ್ಟು ಕಟಿಂಗ್ ಶೇವಿಂಗ್ ಎಲ್ಲ ಮಾಡ್ಕೊಂಡು ಎಲ್ಲರ ಉತ್ತರ ಕರ್ನಾಟಕಕ್ಕೆಲ್ಲ ಹೋಗಿದ್ರೆ ಏನು ಹಂಗೆ ಏನು ಆಗ್ತಿರ್ಲಿಲ್ಲ. ಬಟ್ ನಾನೇ ಸಿಗಾಕೊಂಡಿದ್ದೆ, ನಾನೇ ಫ್ಲೈಟ್ ಮೋಡ್ ಆನ್ ಮಾಡಿದೆ, ಆರಾಮಾಗಿ ಹಿಡಿದ್ರು. ಅವ್ರಿಗೇನು ಕಷ್ಟ ಕೊಟ್ಟಿಲ್ಲ ಒಂದು ಪರ್ಸೆಂಟ್. ಹೋದೆ, ನಾನು ಕೇಳಿದೆ ಜೀಪಲ್ಲಿ, ಸರ್ ನಾಳೆ ಕಟೌಟ್ ಇಳಿದೆ. ನಾನು ಆ್ಯಕ್ಚುಲಿ ಇವತ್ತು ಸಂಜೆ ಎಲ್ಲ ಮಾಧ್ಯಮದವ್ರಿಗೂ ಹೇಳಿದ್ದೆ, ಇವತ್ತು ಕಟೌಟ್ ಇದೆ ಅಲ್ಲಿ ಬರ್ತೀನಿ ಬನ್ನಿ ಅಂತ.
ಹ್ಮ್
ನೀನು ಹೋಗ್ಬೇಕು ಅಷ್ಟರೊಳಗೆ ಕಟೌಟು ನೋಡಿಲ್ಲ, ಕಟೌಟ್ ಕಿತ್ತ ಕಿತ್ತೆ ಹಾಕಿದ್ರಂತೆ ಕಟೌಟು.
ಓಕೆ.
ಹ್ಞೂ ಅದೆಲ್ಲ ಒಳಗಡೆ ನಾನು ಹಂಗಂದೆ, ಸರ್ ಒಂದು ಐದು ನಿಮಿಷ ನೋಡಿ ಸರ್, ಸುಮ್ಮನೆ ಜೀಪಲ್ಲಿ ಕರ್ಕೊಂಡೋಗಿ ಒಂದು ಕಟೌಟ್ ನೋಡ್ಕೊಬರ್ತೀನಿ, ಐವತ್ತೈದು ಅಡಿ ಏನೋ ಹಾಕಿದ್ದಾರೆ, ಪ್ಲೀಸ್ ಅದು ಒಂದರ ಅವಕಾಶ ಮಾಡಿಕೊಡಿ, ಒಂದು ಹದಿನೆಂಟು ವರ್ಷದ ಕನಸಿದು.
ಹ್ಮ್.
ಅಂದೆ, ಇಲ್ಲಪ್ಪ ಹಂಗಾಗಲ್ಲ ಹಂಗಾಗಲ್ಲ, ಹಣೆ ಬರದಲ್ಲಿ ಹಿಂಗಾಯ್ತು ಅಷ್ಟೆ.